ಪಾಪ ನಮ್ಮ ರಮೇಶ್ ಕತ್ತಿ ಇವತ್ತು ನನ್ನ ಮಿತ್ರ. ಅವ ನನ್ನ ಸಮಾಜಕ್ಕೆ ಬೀದಾಕ ನಂಗೆ ನೋವಾಗಿದೆ, ವಾಲ್ಮೀಕಿ ಸಮಾಜಕ್ಕೆ ಬೀದದ್ದು ನಂಗೆ ನೋವಾಗಿದೆ. ಇವತ್ತು ನನಗೆ ಕತ್ತಿ ಕುಟುಂಬ ಆತ್ಮೀಯ. ಇವತ್ತು ರಮೇಶ್ ಜಾರ್ಕ ರಮೇಶ್ ಜಾರಕಿಹೊಳಿ ಕತ್ತಿ ಮೊನ್ನೆ ಮೊನ್ನೆ ಫೋನ್ ಹಚ್ಚಿ ಬೇದನ ರಮೇಶಿಗೆ, ಹುಚ್ಚು ಮಗನ ಭಾಳ ಚೆನ್ನಾಗಿರುವ ಬೇದ ಮೊನ್ನೆ ಬೇದನ ನಮ್ಗೆ ಕ್ಲೋಸು. ನಾವು ಇವತ್ತು ಬೇದನ ನೀನು ಹಿಂಗೆ ಮಾಡಿದ್ರೆ ನೀನು ನಿಖಿಲ್ನ ಮಣ್ಣು ಕೊಡ್ತೈತೆ ಇದನ್ನು. ಮೊನ್ನೆ ಹಿಂಗೆ ಹಿಂಗೆ ಮಾತಾಡಿದಂದ್ರೆ ಸಮಾಜವಾದಿ ಯಾವುದೋ ಖಾಸಗಿ ಕೂತ್ ನಾ ಉಮೇಶ್ ಕತ್ತಿನ ಭಾಷೆ ನೋಡ್ರಿ ಓಡಿ ಹೋಕ್ರಿ ನಾವು, ಹಂಗೆ ಮಾತಾಡ್ತಿದ್ದು.
ಹ್ಮ್.
ಉಮೇಶ್ ಕತ್ತಿನ ಭಾಷೆ ನೋಡಿದ್ರೆ ನೀವು ಓಡಿ ಹೋಕ್ರಿ, ಅಷ್ಟು ಕೆಟ್ಟ ಮಾತಾಡೋದು.
ಯಾಕೆ ಸರ್?
ಅದೇ ದೋಸ್ತಿಗಳು ಮಾತಾಡೋದು ಹಂಗೆ. ಅವ ಬಟ್ ಅವ ಹುಚ್ಚ ಸಾರ್ವಜನಿಕ ಒಂದು ಸಮಾಜ ಮಾತಾಡೋದು ತಪ್ಪು. ಅದರಿಂದ ಬಹುಸಂಖ್ಯಾತರು ಅಲ್ಲಿ ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಲಿ ನಾನು ನಿಖಿಲ್ ಹೊಡೆದು ಬರ್ತೈತೆ ಅದು.
ಸರ್, ರಮ್ ನೀವು ಉಮೇಶ್ ಕತ್ತಿ ನೀವು ಬಹಳ ಆತ್ಮೀಯ ಸ್ನೇಹಿತರು.
ಇವತ್ತು
ಎಂದೂ ಸಹ ಕತ್ತಿ ಫ್ಯಾಮಿಲಿ ಈ ಜೊತೆ ರ- ಜಾರಕಿಹೊಳಿ ಫ್ಯಾಮಿಲಿ ನಡುವೆ ಏನೂ ವೈಮನಸ್ಸು ಇರ್ಲಿಲ್ಲ. ಇದನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರಾ ಅಥವಾ ನೀವು?
ಈಗ ಈಗೂ ಇಲ್ಲ, ಈಗೂ ಇಲ್ಲ ಸ್ವಾಮಿ, ಈಗಿಲ್ಲ ನೋಡ್ರಿ. ಅದು ಅದಕ್ಕೆ ವಿದ್ಯುತ್ ಶಕ್ತಿ ನಾವು ವಿದ್ಯುತ್ ಶಕ್ತಿ ಎಲೆಕ್ಷನ್ ಬೇಡ ತಂದಿದ್ದೆ ನಾ ನಾ ಮಾತ್ರ ಬೇಡ ಎಲೆಕ್ಷನ್ ಬಿಟ್ಬಿಡ್ರಿ. ಪಾಪ ರಮೇಶ್ ಕತ್ತಿನೂ ನಮಗೆ ಫೋನ್ ಮಾಡಿ, ನಾನು ಸ್ವತಃ ನನಗೆ ಫೋನ್ ಮಾಡಿದ್ದ, ಮುಗಿಸ್ ರಮೇಶ ಮುಗಿಸ್. ಅದು ಯಾಕೆ ಅದು ಕೇಳಿದ್ರು ಏನಾದರೂ ಗೊತ್ತಿಲ್ಲ ನನಗೆ, ನನಗೆ ಡೀಟೇಲ್ ಮಾಹಿತಿ ಇಲ್ಲ. ಫಾರಿನ್ಗೆ ಹೋಗಿದ್ದೆ ನಾನು ಒಂದು ದೀಡ್ ತಿಂಗಳು ಫಾರಿನ್ಗೆ ಹೋಗಿದ್ದು ನಂಗೆ ಗೊತ್ತಿಲ್ಲ ಅದು. ಬಟ್ ಒಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ರಮೇಶ್ ಕತ್ತಿ ಹೇಳ್ತೇನೆ ನಾನು, ದಯವಿಟ್ಟು ಈ ಆ ಚುನಾವಣೆ ಬಚ್ಚಲಾಗ ಮೀನಾಡೋದು, ಅದು ಸಮುದ್ರ ಮೀನಾಡ್ದಂಗೆಲ್ಲ. ಅದನ್ನೇನೋ ಹಿಂಗೆ ಮಾತಾಡ್ಕೊಂಡ್ರೆ ನಿಮಗೆ ಮುಂದಿನ ಚುನಾವಣೆ ಭಾಳ ಹೊಡೆದು ಬರ್ತೈತಿ. ಯಾಕೆ ಒಂದು ಸಮಾಜ ಮೇಲೆ ಎಮ್ ಎಲ್ ಎ ಸಾಧ್ಯ ಇಲ್ಲ, ಎಲ್ಲ ಸಮ ಜನರಲ್ ಎಲೆಕ್ಷನ್ ಅದು. ಒಂದು ಸಮಾಜ ಮೇಲೆ ಯಾವ ಎಮ್ ಎಲ್ ಎ ಸಾಧ್ಯ, ಎಲ್ಲ ಸಮಾಜದಾಗ ಆಶೀರ್ವಾದ ಎಮ್ ಎಲ್ ಎ ಸಾಧ್ಯ, ಎಂ ಪಿ ಆಗಿ ಸಾಧ್ಯ. ದಯವಿಟ್ಟು ರಮೇಶ್ ಕತ್ತಿ ನಿಮ್ಮ ನಿಮ್ಮ ಮಾಧ್ಯಮಕ್ಕೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಅವ್ರ ಮಾತಿನ ಶೈಲಿ ಬದಲು ಮಾಡ್ಕೊಂಡು ಮುಂದಿನ ಅಂದರೆ ಭಾಳ ಅನಾಹುತ ಆಗ್ತದೆ. ಇಷ್ಟು ನಿಮ್ಮ ಮುಖಾಂತರ ದಯವಿಟ್ಟು ಹೇಳ್ತೀನಿ, ನೀವು ಹೆಂಗೆ ತೋರಿಸ್ತೀರಿ ನಿಮ್ಮ ಇಚ್ಛೆ.
ಸರ್, ಜಿಲ್ಲೆಯಲ್ಲಿ ರೈತರು ಹೋರಾಟ ಮಾಡ್ತಾರೆ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ಪರ್ ಟನ್ನಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಿ ಅಂತ ಹೇಳಿ. ನೀವು ಅದಕ್ಕೆ ಬೆಂಬಲಿಸ್ತೀರಾ ಅಥವಾ ಹೇಗೆ ಅಂತ?
ನೋಡ್ರಿ, ನಾವು ರೈತರ ಹೋರಾಟಕ್ಕೂ ಬೆಂಬಲದೆ ಶುಗರ್ ಫ್ಯಾಕ್ಟ್ರಿಯವರು ತಾಂತ ಅವ್ರು ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋಬೇಕು. ಯಾಕಂದರೆ ಕಬ್ಬಿನ ಬಿಲ್ಲು ಇವತ್ತು ರೇಟ್ ಶುಗರ್ ರೇಟ್ ಕಂಟ್ರೋಲ್ ಅದ, ಒಂದು ಇವತ್ತು ಐದು ಸಾವಿರ ಇರ್ತದೆ, ಒಮ್ಮೆ ಮೂರುವರೆ ಸಾವಿರ ಬರ್ತದೆ. ಅದಕ್ಕೆ ನೋಡಿರಿ ಫ್ಯಾಕ್ಟ್ರಿ ಅವರು ರೈತರು ಕೂತು ಚರ್ಚೆ ಮಾಡ್ಕೊಂಡು ನಿರ್ಣಯ ಕಸ್ಕೋಬೇಕು ಅಂದು. ಅದಕ್ಕೆ ನಾ ಇಬ್ಬರು ಸಂಪೂರ್ಣ ರೈತರಿಗೂ ಒಳ್ಳೇದಾಗಲಿ, ಫ್ಯಾಕ್ಟ್ರಿ ಒಳ್ಳೇದಾಗಲಿ. ಇಷ್ಟೊಂದು
ಈಗ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರೋದು ಇಲ್ಲಿ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಅಲ್ಲಿ ಹನ್ನೆರಡು ರಿಕ್ವೈರ್ ಬರ್ತೈತೆ ರೀ ಸ್ವಾಮಿ. ಹನ್ನೆ ಹನ್ನೆರಡು ತಿಂಗಳು ಪ್ಯಾಕೆಟ್ ಶುಗರ್ ಕಬ್ಬು ಒಯ್ತಾರಲ್ಲಿ, ಇಲ್ಲಿ ಹನ್ನೆರಡು ತಿಂಗಳು ಹನ್ನೆರಡು ಪ್ಯಾಕೆಟ್ ಶುಗರ್ ಬರಲಿ ಕೊಡೋಣ. ಇಲ್ಲಿ ಇರುವ ಹತ್ತು ರೀ ಎವರೇಜ್ ಹಣ್ಣು ಬರ್ತೈತಿ ಲಾಸ್ಟಿಗೆ ಬಂದು ಮಾಡ್ತಾಗ. ಅಲ್ಲಿ ಹನ್ನೆರಡು ಹದಿಮೂರು, ನಮ್ಮ ಕಾಗಲ್ ಫ್ಯಾಕ್ಟ್ರಿ ಹದಿನಾಲ್ಕು ರಿಕ್ವೈರ್ ಬರ್ತೈತಿ, ಕಾಗಲ್ ಫ್ಯಾಕ್ಟ್ರಿ ಹದಿನಾಲ್ಕು ಬರ್ತೈತಿ. ಕಡಿಮೆ ವರ್ಸ್ಟ್ ವರ್ಸ್ಟ್ ಅಂದ್ರೆ ಹನ್ನೆರಡು ಇರ್ತೈತಿ ಅಲ್ಲಿ ರಿಕ್ವರಿ. ಇಲ್ಲಿ ಭಾರಿ ಅಂದ್ರೆ ಹನ್ನೊಂದು ಇರ್ತೈತಿ ಇಲ್ಲಿ.
ಅಲ್ಲ, ಬಾಯ್ ಪ್ರಾಡಕ್ಟ್ ಬಾಯ್ ಪ್ರಾಡಕ್ಟ್ ಅಂದ್ರೂ ಲಾಭ ತಗೋತೀರಿ ಸಕ್ಕರೆ ಕಾರ್ಖಾನೆಯವರು, ಆದ್ರೆ ರೈತರಿಗೆ ಕೊಡೋದ್ರಲ್ಲಿ ಯಾಕೆ ಈ ಮೇನಾಮಿಷ ಅಂತೇಳಿ.
ಅಲ್ಲೆಲ್ಲ ತಾಂತ್ರಿಕ ಯಾಕೆ ಒಂದು ಅದನ್ನೆಲ್ಲ ನೋಡ್ರಿ, ಅದನ್ನು ನಾವು ಈ ಚರ್ಚೆ ಮಾಡ್ಕೊಂಡ್ರೆ ರೈತರ.